ರಮೇಶ್, ಸಾಮಾಜಿಕ ಕಾರ್ಯಕರ್ತರು, ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಇವತ್ತು ಕರ್ನಾಟಕದಲ್ಲಿ ರಾಜಕೀಯ ಪಕ್ಷಗಳಿರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ಸಾಮಾಜಿಕ ಸಾಮರಸ್ಯಕ್ಕಾಗಿ ಪ್ರತಿದಿನ ಹೋರಾಡ್ತಿರ್ತವೆ. ಇಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಕಳೆದ ಒಂದು ದಶಕದಿಂದ ಸಾಮಾಜಿಕ ನ್ಯಾಯಕ್ಕೋಸ್ಕರ ಸ್ವಚ್ಛ, ಸುಸಂಸ್ಕೃತ, ಭ್ರಷ್ಟಾಚಾರ ರಹಿತ, ಪ್ರಾಮಾಣಿಕತ ಒಂದು ಸರ್ಕಾರವನ್ನು ರಚಿಸಬೇಕು ಅಂತೇಳಿ KRS ಪಕ್ಷ ಅಂತಕ್ಕಂಥದ್ದು ಇವತ್ತು ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ರಾಜ್ಯದಾದ್ಯಂತ ನೊಂದ ಜನರಿಗೆ ನ್ಯಾಯ ಕೊಡಿಸಬೇಕು, ಒಳ್ಳೆಯ ಆಡಳಿತವನ್ನು ಕೊಡಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದೆ. ಆದ್ರೆ ಇವತ್ತು ಪೊಲೀಸ್ ವ್ಯವಸ್ಥೆ ಅಂತಕ್ಕಂಥದ್ದು ಮಾನ್ಯ ಗೃಹ ಸಚಿವರಾದ ಪರಮೇಶ್ವರ್ ಅವರು ಅತ್ಯಂತ ಸಂಭಾವಿತರು ಅಂತ ಹೇಳ್ಕೊಂಡು ಅವರ ಅಧೀನದಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆ ಇವತ್ತು ನ್ಯಾಯ ಕೇಳುವಂತ KRS ಪಕ್ಷದ ಸೈನಿಕರ ಮೇಲೆ ದಾಳಿ ಮಾಡುವಂಥದ್ದು, ಅಟ್ಟಾಡಿಸಿಕೊಂಡು ಹೊಡೆಯುವಂಥದ್ದು, ಕೇಸ್ ಹಾಕುವಂಥದ್ದು, ಜೈಲಿಗೆ ತಳ್ಳುವಂಥದ್ದು, ಇಂತಹ ಹೀನ ಕೃತ್ಯಗಳಲ್ಲಿ ತೊಡಗ್ತಾ ಇದೆ. ಪೊಲೀಸ್ ಠಾಣೆಗಳಲ್ಲಿ ವಿಡಿಯೋ ರೆಕಾರ್ಡ್ ಮಾಡಬಾರ್ದು ಅಂತ ಹೇಳ್ತಾರೆ. ಇವರು ಪ್ರಾಮಾಣಿಕರೇ ಆಗಿದ್ರೆ, ಇವರು ಲಂಚ ತೆಗೆದುಕೊಳ್ಳುವುದೇ ಇಲ್ಲ ಆಗಿದ್ದರೆ, ಸುಸಂಸ್ಕೃತರೇ ಆಗಿದ್ದರೆ ಯಾಕೆ ಪೊಲೀಸ್ ಠಾಣೆಗಳಲ್ಲಿ ರೆಕಾರ್ಡ್ ಮಾಡಬಾರ್ದು ಅಂತ ಹೇಳ್ತಾರೆ? ಇದೇನು ಇವರ ಮನೆಯೇ, ಖಾಸಗಿ ಕೋಣೆಯೇ ರೆಕಾರ್ಡ್ ಮಾಡಬಾರ್ದು ಅಂದ್ರೆ? ಪ್ರತಿಯೊಂದು ಇಲಾಖೆಗಳಲ್ಲಿ ಇವತ್ತು ಆರ್ ಟಿ ಒಗಳಿರ್ಬೋದು, ಕಂದಾಯ ಇಲಾಖೆಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಸಬ್ ರಿಜಿಸ್ಟ್ರಾರ್ ಇರ್ಬೋದು, ಪ್ರತಿಯೊಂದು ಇಲಾಖೆಗಳಲ್ಲಿ ರೆಕಾರ್ಡ್ ಮಾಡಬೇಡಿ, ರೆಕಾರ್ಡ್ ಮಾಡಬೇಡಿ, ವಿಡಿಯೋ ರೆಕಾರ್ಡ್ ಅಂತೇಳಿ. ವಿಡಿಯೋ ರೆಕಾರ್ಡ್ ಇದ್ರೂ ಸಹ, ಇವರು ಎಲ್ಲಾ ದಾಖಲೆಗಳಿದ್ರೂ ಸಹ, ಕಣ್ಣಿಗೆ ಕಾಣುವಂತ ವಿಡಿಯೋ ಲೈವ್ಗಳಿದ್ರೂ ಸಹ ನಾವು ತಪ್ಪೇ ಮಾಡಿಲ್ಲ ಅಂತಂದೇಳಿ ಕೋರ್ಟ್ಗೆ ಕೇಸ್ ಹಾಕಿ ಜೈಲಿಗೆ ಕಳಿಸ್ತಾರಂದ್ರೆ ಇವತ್ತು ನಮ್ಮ ಗೃಹ ಸಚಿವರು ಏನ್ ಮಾಡ್ತಾ ಇದ್ದಾರೆ? ನಿದ್ದೆ ಮಾಡ್ತಾ ಇದ್ದಾರಾ ಅಥವಾ ಅಧಿಕಾರ ಮಾಡ್ತಾ ಇದ್ದಾರಾ? ಜನರಿಗೆ ನ್ಯಾಯ ಕೊಡ್ತಾರ? ದೊಡ್ಡ ದೊಡ್ಡ ಭಾಷಣಗಳನ್ನ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ? ನಿಮ್ ಕೈಲಂತೂ ನ್ಯಾಯ ಕೊಡಕ್ಕಾಗಲ್ಲ. ನ್ಯಾಯ ಕೊಡಿಸುವಂತ KRS ಪಕ್ಷದ ಸೈನಿಕರನ್ನ ಆತ್ಮಸ್ಥೈರ್ಯವನ್ನ ಕುಂದಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಒಂದು ಪಕ್ಷ ಸಾಮಾಜಿಕ ನ್ಯಾಯಕ್ಕೋಸ್ಕರ ಹಗಲು ರಾತ್ರಿ ಅವಿರತ ಹೋರಾಡ್ತಿದೆ. ಇವತ್ತು ರವಿ ಕೃಷ್ಣಾರೆಡ್ಡಿ ಅವರು ಇರ್ಬೋದು, ರಘು ಜಾಣಗೆರೆ ಇರ್ಬೋದು, ಇವ್ರ ಮೇಲೆಲ್ಲ ಸುಮಾರು ಕೇಸುಗಳಿದಾವೆ. ಸುಮಾರು ಸಾರಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು, ಜೈಲ್ಗೆ ಹೋಗ್ಬೇಕು, ಕೋರ್ಟ್ಗೆ ಹೋಗ್ಬೇಕು. ಇವೆಲ್ಲವನ್ನು ನೀವೇ ಸೃಷ್ಟಿ ಮಾಡೋದು. ಅಂದ್ರೆ ಲಂಚ ತಗೊಳ್ಳೋ ತಗೊಂತಾ ಇರ್ಲಿ, ಅವ್ರು ದೌರ್ಜನ್ಯ ಮಾಡ್ತಾ ಇರ್ಲಿ ಪೊಲೀಸ್ನವ್ರು, ಅವರು ಪ್ರಶ್ನೆ ಮಾಡಬಾರ್ದು. ನೀವು ಮಾತ್ರ ವೇದಿಕೆಗಳಲ್ಲಿ ಸಾಮಾಜಿಕ ನ್ಯಾಯ, ಜಾತ್ಯತೀತ ದೇಶ, ಇದೆಲ್ಲವನ್ನು ದೊಡ್ಡ ದೊಡ್ಡ ಪದಗಳನ್ನು ಹೇಳಿ ಜನರನ್ನು ಮರಳು ಮಾಡ್ತಾ ಇದ್ದೀರಾ. ದಯವಿಟ್ಟು ಏನು KRS ಪಕ್ಷದವರಿಗೆ ನಾವೆಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಸಂಘ ಸಂಸ್ಥೆಗಳು ನೈತಿಕ ಬೆಂಬಲ ಕೊಡ್ತಾ ಇದ್ದೀವಿ. ಆ ಪಕ್ಷದ ಸೈನಿಕರ ಮೇಲೆ ಏನಾದರೂ ಪ್ರಾಮಾಣಿಕವಾಗಿ ಕೇಳ್ತಕ್ಕಂಥವ್ರ ಮೇಲೆ ದೌರ್ಜನ್ಯ ಮಾಡಿದ್ರೆ ನಾವೆಲ್ಲ ಬೀದಿಗೆ ಬರುವಂತ ದಿನಗಳು ದೂರ ಇಲ್ಲ. ಇನ್ನಾದ್ರೂ ಎಚ್ಚೆತ್ಕೊಂಡು ಗೃಹ ಸಚಿವರೇ, ಇಲ್ಲ ರಾಜೀನಾಮೆ ಕೊಡಿ, ಇಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಂತೇಳಿ ಈ ಮುಖಾಂತರ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ನಮಸ್ಕಾರ, ಶುಭವಾಗಲಿ.